ಮಕ್ಕಳು ಖುಷಿ ಖುಷಿಯಾಗಿರ್ಬೇಕು ಅಂದ್ರೆ ಬೆಳಗಿನ ಉಪಹಾರವನ್ನ ಮಕ್ಕಳು ತಪ್ಪಿಸಕೂಡದು. ಬೆಳಿಗ್ಗೆ ಸರಿಯಾಗಿ ತಿನ್ನುವ ಮಕ್ಕಳಲ್ಲಿ ಖುಷಿ ಹೆಚ್ಚು ಮಾತ್ರವಲ್ಲ, ಅವರ ಕಲಿಕೆಯ ವೇಗವೂ ಉಪಹಾರ ಸೇವಿಸದ ಮಕ್ಕಳಿಗಿಂತ ಹೆಚ್ಚಿರುತ್ತೆ. ಮೆಕ್ಸಿಕೋದಲ್ಲಿ ನಡೆದ ಸಂಶೋಧನೆಯೊಂದು ಈ ವಿಚಾರವನ್ನ ಕಂಡುಕೊಂಡಿದೆ. ಬೆಳಗಿನ ಉಪಹಾರ ತಪ್ಪಿಸುವ ಮಕ್ಕಳು ಹೆಚ್ಚು ಖುಷಿಯಾಗಿರುವುದಿಲ್ಲ. ಸಂಶೋಧನೆಯೊಂದು ಇದನ್ನ ಇನ್ನಷ್ಟು ಖಚಿತಪಡಿಸಿದೆ. ಬೆಳಗಿನ ಉಪಹಾರವನ್ನ ತಪ್ಪದೆ ತಿನ್ನುವ ಮಕ್ಕಳಿಗೆ ಹೋಲಿಸಿದ್ರೆ ತಿನ್ನದ ಮಕ್ಕಳಲ್ಲಿ ಜೀವನ ತೃಪ್ತಿ ಕಡಿಮೆ ಇರುತ್ತೆ. ಮೆಕ್ಸಿಕೋದ Anglia Ruskin ವಿಶ್ವವಿದ್ಯಾನಿಲಯ ನಡೆಸಿದ ಸಂಶೋಧನೆಯಲ್ಲಿ ಈ ವಿಚಾರ ಸ್ಪಷ್ಟವಾಗಿದೆ. 42 ದೇಶಗಳಲ್ಲಿ ನಡೆಸಿದ ಈ ಸಂಶೋಧನೆಯಲ್ಲಿ 10ರಿಂದ 17 ವರ್ಷ ವಯಸ್ಸಿನ 1.5 ಲಕ್ಷ ಮಕ್ಕಳನ್ನ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಅವರಲ್ಲಿ 51% ಬಾಲಕಿಯರಿದ್ರು. ಪ್ರತಿದಿನ ಬೆಳಗಿನ ಉಪಹಾರ ಸೇವಿಸುವ ಮಕ್ಕಳು ಹೆಚ್ಚು ಜೀವನ ತೃಪ್ತಿ ತೋರಿಸಿದ್ದು ಸಂಶೋಧನೆಯಲ್ಲಿ ಕಂಡುಬಂತು. ಆದರೆ ಉಪಹಾರ ತಪ್ಪಿಸುವ ಮಕ್ಕಳಲ್ಲಿ ಅಂತಹ ಖುಷಿ ಕಾಣಿಸಲಿಲ್ಲ. ದೇಶವಾರು ಗಮನಿಸಿದಾಗ ಪೋರ್ಚುಗೀಸ್ ಮಕ್ಕಳು ಅತ್ಯುನ್ನತ ಮಟ್ಟದ ಜೀವನ ತೃಪ್ತಿಯನ್ನ ಹೊಂದಿರುವುದು ಕಂಡುಬಂದಿದೆ. ಆದರೆ ರೊಮೇನಿಯನ್ ಮಕ್ಕಳಲ್ಲಿ ಖುಷಿಯ ಮಟ್ಟ ಅತ್ಯಂತ ಕಡಿಮೆ ಇರುವುದು ಕಂಡುಬಂದಿದೆ. ಪೋರ್ಚುಗೀಸ್ ಮಕ್ಕಳು ಪ್ರತಿದಿನ ಉಪಹಾರವನ್ನ ಸೇವಿಸ್ತಾ ಇದ್ರು. ಆದರೆ ರೊಮೇನಿಯನ್ ಮಕ್ಕಳು ಒಂದು ದಿನವೂ ಉಪಹಾರ ಸೇವಿಸೇನೇ ಇರಲಿಲ್ಲ. ರೊಮೇನಿಯಾ, ಹಂಗೇರಿ, ಜರ್ಮನಿ ಮತ್ತು ಆಸ್ಟ್ರಿಯಾ ನಂತರ ಇಂಗ್ಲೆಂಡ್ನಂತಹ ದೇಶದ ಮಕ್ಕಳು ಈ ವಿಚಾರದಲ್ಲಿ 5ನೇ ಸ್ಥಾನದಲ್ಲಿದ್ದಾರೆ. ಬೆಳಗಿನ ಉಪಹಾರ ಸೇವಿಸದ ಮಕ್ಕಳಲ್ಲಿ ಆತಂಕ, ಒತ್ತಡ ಮತ್ತು ಖಿನ್ನತೆ ಕಂಡುಬರ್ತಿದೆ ಅಂತ Anglia Ruskin ವಿಶ್ವವಿದ್ಯಾನಿಲಯದ ಸಂಶೋಧಕ ಡಾಕ್ಟರ್ ಲೀ ಸ್ಮಿತ್ ಹೇಳ್ತಾರೆ. ಆದರೆ ಪ್ರತಿದಿನ ಉಪಹಾರ ಸೇವಿಸುವ ಮಕ್ಕಳು ಹೆಚ್ಚಿನ ಮಾನಸಿಕ ಮತ್ತು ಬೌದ್ಧಿಕ ಸಾಮರ್ಥ್ಯವನ್ನು ಹೊಂದಿರುವುದು ಕಂಡುಬಂದಿದೆ. ಅಂತಹ ಮಕ್ಕಳು ತ್ವರಿತವಾಗಿ ಕಲಿಯುತ್ತಾರೆ ಅನ್ನೋದು ಕೂಡ ಸಂಶೋಧನೆಯಲ್ಲಿ ಗೊತ್ತಾಗಿದೆ. ಈ ಸಂಶೋಧನೆಯಲ್ಲಿ America, Albania, Austria, Azerbaijan, Belgium, Bulgaria, Canada, Croatia, check Republic, Denmark, England, Estonia, Finland, France, Georgia, Germany, Greece, Greenland, Hungary, Iceland, Israel, Italy, Kazakhstan, Latvia, Lithuania, Luxembourg, Malta, Netherlands, North Macedonia, Norway, Poland, Portugal, Republic of Moldova, Romania, the Russian Federation, Scotland, Serbia, Slovenia, Spain, Sweden, Ukraine, Wales ಮುಂತಾದ ದೇಶಗಳ ಮಕ್ಕಳು ಪಾಲ್ಗೊಂಡಿದ್ದರು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.